ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ನಿನ್ನೆ ಲಾಗ್ನ ಕಂಟಿನ್ಯೂ ಮಾಡತ್ತೇನು. ನಿನ್ನೆ ಹುಟ್ಟಿಗೆ ಉಡೋದು ಮತ್ತು ಯಲ್ಲಮ್ಮ ದೇವಿ ಪೂಜೆ ಮಾಡೋದು ಎಲ್ಲ ಆದ ನಂತರ ಎಲ್ಲರೂ ಊಟ ಮಾಡಿದ್ದು. ಸೊ ಮನೆ ಮಂದಿ ಎಲ್ಲ ಊಟ ಆದ ನಂತರ ಸುಪ್ರಿಯನ್ ಸ್ಟೂಡೆಂಟ್ಸ್ ಎಲ್ಲ ಬಂದಿರು, ಇವರ ಮೆಹಂದಿ ತೆಗಿಯಾಕಂತ ಬಂದಿರು. ಹಾಗಾಗಿ ಇವ್ರಿಗೂ ಎಲ್ಲ ಊಟ ಕೊಟ್ಟು ಎಲ್ಲ ಮಾಡಿ ಆದ ನಂತರ ಇವರ ಇವತ್ತಿನ ಮೆಹಂದಿ ತೆಗಿತಾರು. ಮತ್ತು ಇವತ್ತಿನ ದಿನಾನ ಸಾಯಂಕಾಲ ರಾತ್ರಿ ಸುಪ್ರಿಯಾಂದ ಬ್ರೈಡ್ ಫಂಕ್ಷನ್ನು ಮಾಡ್ತೀವಿ. ಸೊ ಈ ಹುಡುಗಿಯರು ಎಲ್ಲರೂ ಫಸ್ಟಿಗೆ ಮಧ್ಯಾಹ್ನಕ್ಕೆ ಬಂದಿದ್ರಂತಂದು ಊಟಕ್ಕೆಲ್ಲ ಕೊಡಾತಿದ್ದು. ಇಲ್ಲಿ ನಾನು ಮತ್ತು ಆ ಹುಡುಗಿಯರ ಕೂಡಿ ಮೆಹಂದಿ ಡೆಕೋರೇಷನ್ ಮಾಡತ್ತಿದ್ದು. ಸುಪ್ರಿಯಾಗ ಒಂದೆರಡು ಫೋಟೋ ತಕ್ಕೊಲಿ ಮತ್ತು ಸ್ಟೇಟಸ್ ಅದ ಇಡಾಕ ಬೇಕು ಅಂತಂದು ಡೆಕೋರೇಷನ್ ಮಾಡತ್ತಿದ್ದು. ನಾ ಆ್ಯಕ್ಚುಲಿ ನಾ ಮಾಡತ್ತೀನಿ, ಈ ಹುಡುಗಿಯರು ಬಂದು ಅಕ್ಕಾರಿ ನಾ ಮಾಡ್ತೇವ್ರಿ ಅಂತಂದು ಹೆಲ್ಪ್ ಮಾಡಕ್ಕೆ ಹಿಡಿದ್ರು. ಸೊ ಆಯಿತು, ನಿಮ್ಗೆ ಹೆಂಗೆ ಹೆಂಗೆ ಇಷ್ಟ ಹಂಗೆ ಮಾಡಿರಿ ಅಂತ ಹೇಳಿ ನಾವು ಇದನ್ನು ಮಾಡೋತನ ಸುಪ್ರಿಯಾ ರೆಡಿ ಆಗಕ್ಕೆ ಹೋಗಿದ್ಲು. ಸೊ ಆಕೆ ರೆಡಿಯಾಗಿ ಬರಾತೇಳು. ಮದ್ವ್ಯಾಗ ಎಲ್ಲತ್ರೊಳಗೆ ಎಲ್ಲ ಶಾಸ್ತ್ರ ಒಳಗೆ ಮೆಹಂದಿ ಶಾಸ್ತ್ರನೂ ಭಾಳ ಅಂದ್ರೆ ಭಾಳ ಚಲೋ. ಮತ್ತು ಎಲ್ಲ ಸ್ಪೆಷಲಿ ಹುಡುಗಿಯರಿಗೆ, ಹೆಂಗಸ್ರಿಗೆ, ಸಣ್ಣ ಹುಡುಗರಿಗೆ ಕೈಯಾಗ ಮೆಹಂದಿ ಇತ್ತಂದ್ರನ ಚಂದ ಕಾಣ್ತೈತಿ. ಸೊ ಸ್ಪೆಷಲಿ ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಮೆಹಂದಿ. ಯಾವುದೇ ಹಬ್ಬ ಇರಲಿ ನಾನು ಕಂಪಲ್ಸರಿ ಮೆಹಂದಿ ಹಚ್ಕೊಂಡಿರ್ತೇನೆ. ನಾವು ಹಚ್ಕೊಳ್ಳೋದು ಇರಲಿ, ನಮ್ಮ ಮನ್ಯಾಗಿನವ್ರು ಯಾರೇ ಇರಲಿ, ಮಮ್ಮಿ ಪಪ್ಪ, ಸ್ಪೆಷಲಿ ನಮ್ಮ ಆಯಿ. ನಮ್ಮ ಆಯಿ ಈಗ ನಮ್ಮ ಜೊತೆ ಇಲ್ಲ. ರೀಸೆಂಟಾಗೇನ 1 ಇಯರ್ ಆಯಿತು ತೀರ್ಕೊಂಡು. ಅವರು ಯಾವುದೇ ಹಬ್ಬ ಹಬ್ಬ ಬರಲಿ, ನಾವು ಮೆಹಂದಿ ಅಕಸ್ಮಾತಾಗಿ ಬ್ಯುಸಿ ಇದ್ದ ಮದ್ರಂಗಿ ಹಚ್ಕೊಂಡಿರ್ಲಿಲ್ಲ ಅಂದ್ರೆ ಆಯಿತು, ನಮಗೆ ಫುಲ್ ಬೈಯಾಕೆ ಸ್ಟಾರ್ಟ್ ಮಾಡ್ತಾಳೆ. ಅಂಥದ್ದೇನು ಮಾಡತ್ತೀರಿ, ಮನ್ಯಾಗ ಹೆಣ್ಮಕ್ಳು ಇದ್ದೀರಿ, ಹಬ್ಬದ ದಿವ್ಸ ಮೆಹಂದಿ ಇಲ್ಲ ಕೈಯಾಗ ಹಂಗೆ ಬೋಳು ಬೋಳು ಕೈಯಾಗಿದ್ದೀರೇನ, ಹಂಗೆ ಹಿಂಗೆ ಬೈಯಾಕೆ ಸ್ಟಾರ್ಟ್ ಮಾಡ್ತಾರೆ. ಅದ್ರ ದಿವ್ಸ ನೆಕ್ಸ್ಟ್ ನೈಟ್ ಆದ್ರೂ ಇದನ್ನಾದ್ರೂ ಮಧ್ಯಾಹ್ನ ಊಟ ಮಾಡಿ ಖಾಲಿ ಕುಂತಿದ್ದಂದ್ರೂ ಹಚ್ಕೋರಿ, ಎಷ್ಟು ಕೆಂಪಾಗ್ತೈತಿ ಆಗ್ತೈತಿ ಅಂತಂದು ನಮ್ಮ ಆಯಿ. ನಾವು ಅಷ್ಟು ನಮ್ಮ ಮನ್ಯಾಗ ಎಷ್ಟು ಆಕಿ ಮೊಮ್ಮಕ್ಕಳಿದ್ದೇವೆ ಎಲ್ಲರಿಗೂ ಮೆಹಂದಿ ಹಚ್ಕೊಳ್ಳೋದು ಮತ್ತು ಕೈ ತುಂಬ ಬಳೆ ಹಾಕ್ಕೊಳ್ಳೋದು ಹಬ್ಬದಾಗ ಮತ್ತು ಕಾಲಾಗ ಚಾಳ, ಇದು ನಮ್ಮ ಆಯಿಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ ನಮ್ಮನ್ನು ಹಾಗೆಲ್ಲ ನೋಡೋಕೆ. ಬಟ್ ಈ ಮದ್ವೆಯಾಗ ನಮ್ಮ ಆಯಿ ಇಲ್ಲ, ಅದು ಭಾಳ ಬೇಜಾರಾಗತ್ತಿತ್ತು ಎಲ್ಲರಿಗೂ. ಮತ್ತು ನಮ್ಮ ಆಯಿಗೆ ನಮ್ಮ ತಂಗಿ ಮದ್ವೆ ನೋಡಬೇಕಂತ, ಈಕೆ ಅಷ್ಟಲ್ಲ, ರೋಹಿಣಿ ನಮ್ಮ ಈ ತಂಗಿ ಇಬ್ಬರದ್ದು ಮ್ಯಾರೇಜ್ ನೋಡಬೇಕಂತ ಭಾಳ ಅಂದ್ರೆ ಭಾಳ ಆಸೆ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ಅವರ ತೀರ್ಕೊಂಡಿದ್ದಾರೆ. ಅವರು ನಮ್ಮ ಜೊತೆ ಇಲ್ಲ ಅಂದ್ರೂ ನಮ್ಮ ಜೊತೆ ಇದ್ದಾರೆ ಅನ್ನೋ ಭಾವನೆದಾಗ ಮತ್ತು ಈ ಮದ್ವೆ ಎರಡು ಮದ್ವೆ ಪಟಾಪಟ್ ಒಮ್ಮೆ ಕೂಡಿ ಬರೋದಕ್ಕೆ ಅವರ ಕಾರಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅವರ ಆಶೀರ್ವಾದನ ಐತಿ ಅಂತಲೂ ಅವರ ತೀರ್ಕೊಂಡು ಸ್ವಲ್ಪ ದಿನಕ್ಕೆ ಸುಪ್ರಿಯಾಗ ಮತ್ತು ರೋಹಿಣಿಗೆ ಇಬ್ರಿಗೂ ಮನೆತನ ಬಂದು ಅದು ಫಿಕ್ಸ್ ಆಯಿತು. ಸೊ ಇದೆಲ್ಲನೂ ಅವ್ರ ಬ್ಲೆಸ್ಸಿಂಗನ್ನು ಅಂತ ಅಂದ್ಕೊಂಡಿದ್ದೇವೆ. ಎಲ್ಲರೂ ಹೋಲ್ ಮದ್ವೆಯಾಗ ನಮ್ಮ ಆಯಿನ ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೊಂಡಿದ್ದೇವೆ. ಪ್ರತಿ ಹಂತದಾಗೂ ಪ್ರತಿ ಇವೆಂಟ್ದಾಗೂ ಆಯಿ ಇದ್ದಿರ ಹಂಗೆ ಮಾಡ್ತಿಳು, ಹಂಗೆ ಇರ್ತಿಳು ಅಂತಂದು ಭಾಳ ಅಂದ್ರೆ ಭಾಳ ನೆನೆಸ್ಕೊಂಡಿದ್ದೇವೆ. We all miss you ಆಯಿ. ಈಗ ನೋಡ್ರಿ, ನಾ ಇಷ್ಟೆಲ್ಲ ನಮ್ಮ ಆಯಿ ಬಗ್ಗೆ ಹೇಳಕ್ಕೆ ಕಾರಣ ಅಂದ್ರೆ ನಮ್ಮ ಆಯಿಗೆ ಈ ಥರ ಮೆಹಂದಿ ಅದ ಭಾಳ ಅಂದ್ರೆ ಭಾಳ ಇಷ್ಟ. ಹಾಗಾಗಿ ನಮ್ಮ ಆಯಿ ಟಾಪಿಕ್ ಹೇಳಬೇಕಾಗಿ ಬಂತು. ಈಗ ಇಲ್ಲಿ ಎಲ್ಲ ಈ ಹುಡುಗಿಯರ ಇದು ಈ ಹುಡುಗಿ ಸುಪ್ರಿಯಾಗ ಏನು ತೆಗ್ಯಾತಾಳ, ಈಕಿ ಕಂಪ್ಲೀಟ್ ಎರಡು ಕೈಗೆ ಮತ್ತು ಎರಡು ಕೈಗೆ I think ಎರಡು ಕೈಗೆ ಈಕಿನ ತೆಗೆದ್ಲು. ಮತ್ತು ಹುಡುಗಿ ಸೇಮ್ ಮೆಹಂದಿ ಆರ್ಟಿಸ್ಟ್ಗಳು ಯಾವ ಥರ ಡಿಸೈನ್ ತೆಗಿತಾರಲ್ಲ ಅದೇ ಥರ ತೆಗೆದ್ಲು. ಸೊ ನಮಗೆಲ್ಲ ಭಾಳ ಖುಷಿ ಅನಿಸಿತು ಮತ್ತು ಭಾಳ ಇಷ್ಟ ಆಯಿತು. ಹುಡುಗಿ ಭಾಳ ಅಂದ್ರೆ ಭಾಳ ಚಲೋ ತಂಗೆ ತೆಗ್ಯಾತಿಳು. ಇಲ್ಲಿ ಇನ್ನೊಬ್ಬಾಕಿ ಆಕಿ ಫ್ರೆಂಡ ನಮ್ಮ ಸಾನುಗೆ ತೆಗ್ಯಾತಿಳು. ಎಲ್ಲರಿಗೂ ಒಮ್ಮೆ ಆಗಂಗಿಲ್ಲ ರೀ, ಮತ್ತು ಯಾರ್ಯಾರು ಖಾಲಿ ಇದ್ದೀರ ಅವ್ರಿಗೆ ತೆಗಿತೇವೆ ಅಂತಂದು ಫಸ್ಟ್ ಸಾನುಗ ನನಗೆ ತಕ್ಕೋತೇನೋ ಅಂತಂದು ಸಾನ್ವಿಗೆ ತೆಗ್ಯಾಕೆ ಹೇಳಿದ್ದು. ಸಾನುಗೆ ಆಕಿ ಮೆಹಂದಿ ತೆಗ್ಯಾತಿಳು. ಇನ್ನೊಬ್ಬಾಕಿ ಹುಡುಗಿ ಇದ್ಲು, ಆಕಿಗೆ ಅಷ್ಟೊಂದು ಸರಿಯಾಗಿ ಮೆಹಂದಿ ತೆಗ್ಯಾಕೆ ಬರಾಕಿಲ್ಲ ಪಾಪ. ಹಾಗೆ ಸ್ವಲ್ಪ ಒಂದು ರೇಂಜಿಗೆ ತೆಗಿತಾಳು ಆಕಿ. ನಾ ಯಾರಿಗೆ ತೆಗಿಯಂಗಿಲ್ಲ ರೀ, ನಾ ಜಸ್ಟ್ ಇವ್ರಿಗೆ ಸಲುವಾಗಿ ಇವ್ರ ಜೊತೆ ಪಾರ್ಟ್ನರ್ ಆಗಿ ಬಂದಿದ್ದೇನೆ ರೀ, ನಾ ಹಂಗೆ ಕುಂತೇನು ಅಂತಂದರು. ಓಕೆ ಅಂತ ಹೇಳಿದ್ದು. ಮತ್ತು ನಮ್ಮ ಸಣ್ಣ ಹುಡುಗರಿಗೆ ಮತ್ತು ಯಾರ್ಯಾರು ಇದ್ರೆ ಅವ್ರಿಗೆ ತೆಗ್ಯಾಕೆ ತಗೋ ಅಂತ ಹೇಳಿದ್ದು. ಈಕಿ ನಮ್ಮ ತಂಗಿನ ಫ್ರೆಂಡ ಪೂಜಾ. ಈಕಿ ಬೆಳಿಗ್ಗೆನ ಬಂದಿದ್ಲು. ಈಕಿನೂ ಮಧ್ಯಾಹ್ನ ತನಕ ಕುಂತು ಸುಪ್ರಿಯಾನ್ ಮೆಹಂದಿ ಫಂಕ್ಷನ್ ಎಲ್ಲ ನೋಡಿ ಮತ್ತು ಈಕಿನೂ ಸ್ವಲ್ಪ ಮೆಹಂದಿ ಹಚ್ಕೊಂಡು ಮನೆಗೆ ಹೋದ್ಲು. ಮತ್ತೆ ನಾಳೆ ಬರ್ತೀನಿ ಅಕ್ಕ ಅಂತ ಹೇಳಿ ಹೋದಳು. ಇಲ್ಲಿ ಈ ಕಡೆ ಎಲ್ಲರೂ ಮೆಹಂದಿ ತಕ್ಕೊಳತ್ತಿರು. ನಮ್ಮ ಮಮ್ಮಿ ಪಪ್ಪ ಮತ್ತು ನಮ್ಮ ಕಾಕು ಎಲ್ಲರೂ ಫುಲ್ ಟಯರ್ಡ್ ಆಗಿದ್ದರು. ಸೊ ಅಲ್ಲಿದಲ್ಲೇನ ಹೊಳ್ಕೊಡ್ರಿ, ಮತ್ತು ಸಾಯಂಕಾಲ ಮತ್ತು ಪ್ರೋಗ್ರಾಮ್ ಅದ ಇರ್ತಾವು, ಕೆಲಸ ಇರ್ತಾವು, ಸ್ವಲ್ಪ ರೆಸ್ಟ್ ಮಾಡಿರಿ ಅಂತ ಹೇಳಿದು. ಅವ್ರ ನಮ್ಮ ಮಮ್ಮಿ ನೀವೆಲ್ಲ ತಕ್ಕೋರಿ, ಆ ನಂತರ ನೋಡೋನು, ನಾ ಸಂಜೆಗೆ ರಾತ್ರಿ ಕೆಲಸ ಎಲ್ಲ ಮುಗಿದ ನಂತರ ಅವಾಗ ಹಚ್ಕೋತೇನು ಅಂತಂದರು. ಹ್ಞೂ ಆಯಿತು ಅಂತ ಅಂದು. ಇಲ್ಲಿ ಒಂದು ಕಡೆ ಸಾನ್ವಿ ಹಚ್ಕೊಳತ್ತಾಳೆ, ಒಂದು ಕಡೆ ಸುಪ್ರಿಯಾಗೆ ಇನ್ನೊಬ್ರು ತೆಗ್ಯಾತಾರು. ಈಗ ಸಾನ್ವಿದ ಒಂದು ಕೈ ಮುಗೀತು. ಆಕೆಗೆ ಒಂದೇ ಕೈ ತಕ್ಕೊಳಕಂದ್ರೆ ಸಾಕಾಯಿತು ಸ್ವಲ್ಪ ಕುಂತು ಕುಂತ. ಆಕೆ ಫ್ರೆಂಡಿಗೆ ಈಗ ತೆಗ್ಯಾತಾರು. ಮತ್ತು ಈಗ ಮೆಹಂದಿ ತೆಗಿಬೇಕಾದ್ರೆ ಹೊರಗೆ ಕಬ್ಬಿನ ಹಾಲು ಮಾರೋರು ಬಂದರು. ಸೊ ಅದನ್ನು ನೋಡಿ ಕಬ್ಬಿನ ಹಾಲು ತೊಗೊಂಡು ಎಲ್ಲರೂ ಸ್ವಲ್ಪ ಎನರ್ಜಿ ಬರಲಿ, ಎಲ್ಲರೂ ಕುಡೀರಿ ಅಂತ ಹೇಳಿದ್ದು. ಹಾಗಾಗಿ ಇಲ್ಲಿ ರೋಹನ್ ಎಲ್ಲರಿಗೂ ಕಬ್ಬಿನ ಹಾಲು ತಂದು ತಂದು ಕೊಡಾತಿದ್ದ. ಸಾನು ಮತ್ತು ರೋಹನ್ ಇಬ್ಬರು ಕೂಡಿ. ಕಬ್ಬಿನ ಹಾಲು ಯಾರಿಗೆ ಇಷ್ಟ ಆಗಂಗಿಲ್ಲ ಹೇಳ್ರಿ, ಎಲ್ಲರಿಗೂ ಇಷ್ಟ ಆಗ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೇದದ. ಆ ಹುಡುಗಿಯರಿಗೆ ಎಲ್ಲರಿಗೂ ಕುಡಿಯಾಕ ಕೊಡಂತ್ಲೆ ಏನ್ರಿ ನಮಗೆ ಎನರ್ಜಿ ಕೊಡಾಕ್ತೀರೇನ, ಮೆಹಂದಿ ತೆಗ್ಯಾತೀವಿ ಅಂತ ಅಂತ ಅನ್ನಕ್ಕೆ ಹಿಡಿದ್ರು. ಹಾಗೆಲ್ಲ ಅಷ್ಟು ದೂರಿಂದ ತೆಗ್ಯಾಕೆ ಬಂದಿದ್ದೀರಿ, ಸೊ ನಿಮ್ಮ ವ್ಯವಸ್ಥೆ ಮಾಡೋದು ನಮ್ಮ ಕರ್ತವ್ಯ. ಸೊ ಎಲ್ಲ ಆರಾಮ್ಸೆ ಕುಡೀರಿ, ಆನಂತರ ಮತ್ತೆ ಮೆಹಂದಿ ತೆಗ್ಯಾಕ್ರಿ ಅಂತ ಹೇಳಿದ್ದು. ಎಲ್ಲ ಹುಡುಗಿಯರ ನಮ್ಮ ಪಪ್ಪನ ಜೊತೆ ತಮಾಷೆ ಮಾಡ್ಕೋತ ಭಾಳ ಚಲೋ ತಂಗಿ ಅಂದ್ರೆ ಚಲೋ ತಂಗಿ ನಕ್ಕೊಂತ ಟೈಮ್ ಪಾಸ್ ಮಾಡ್ಕೊತ ಇದ್ದರು. ಮತ್ತು ಸ್ಟಾರ್ಟಿಂಗ್ ಬಂದಾಗಷ್ಟೇ ಸ್ವಲ್ಪ ನಾಚಾತಿರು, ಆನಂತರ ಫುಲ್ ನಮಗೆಲ್ಲರ ಜೊತೆ ಮಿಂಗಲ್ಲಾಗಿ ಚಲೋ ತಂಗಿ ಖುಷಿ ಖುಷಿಲೇ ಮಾತಾಡ್ಕೊತ ಇದ್ದರು. ನಮ್ಮ ಸುಪ್ರಿಯಾಗ ಇಲ್ಲಿ ಕೆಳಗೆ ಕುಂತು ಕುಂತು ಸಾಕಾಗಿ ಮ್ಯಾಗ ಬಂದು ಕುರ್ಚಿ ಮ್ಯಾಗ ಕುಂತಿದ್ದಾಳು. ಈಗ ಒಬ್ಬರ ಕಾಲಿಗೆ ನಾವು ತೆಗಿತೇವಂತಂದು ಕಾಲಿಗೆ ಒಬ್ರು ತೆಗ್ಯಾತಿರು. ಮತ್ತು ನಾವು ರಾತ್ರಿನ ಬ್ರೈಡ್ ಫಂಕ್ಷನ್ ಮಾಡಾರಿದ್ದು, ಹಾಗಾಗಿ ಇಲ್ಲಿ ನಮ್ಮ ಅಣ್ಣ ಬ್ರೈಡ್ ಫಂಕ್ಷನ್ಗೆ ಏನೇನು ತಯಾರಿ ಬೇಕು ಅದನ್ನು ತಯಾರಿ ಮಾಡತ್ತಿದ್ದ. ಮತ್ತು ನಾವೇನಂದು ಸುಪ್ರಿಯಾಗದ, ನೀವೆಲ್ಲ ಇನ್ನು ಒಳಗೆ ಹೋಗಿ ಕುಂಡ್ರಿ ಬೆಡ್ರೂಮ್ದಾಗ, ಇದನ್ನೆಲ್ಲ ರೂಮ್ ಕ್ಲೀನ್ ಮಾಡಿ ಬ್ರೈಡ್ಗೆ ಏನೇನು ಬೇಕು ಅದನ್ನ ಅರೇಂಜ್ ಮಾಡ್ತೇವೆ ಅಂತ ಹೇಳಿದ್ದು. ಹ್ಞೂ ಆಯಿತು ಅಂತ ಹೇಳಿ ಅವರೆಲ್ಲ ರೂಮ್ದಾಗ ಕಳಿಸ್ಬಿಟ್ಟು ಅವ್ರನ್ನ. ನಮ್ಮ ರಿಯಾಗೆ ಸ್ವಲ್ಪ ಮದ್ವೆ ಟೈಮ್ಗೆ ಆರಾಮ ಅನ್ಸಾಕಿಲ್ಲ, ಏನು ಏನು ತಿನ್ನಾಕಿಲ್ಲ. ಹಾಗಾಗಿ ನಮ್ಮ ಪಪ್ಪ ಆರೆಂಜ್ ತೊಗೊಂಬಂದಿರೋ ಆಕಿಗೆ ಆರೆಂಜ್ ತಿನ್ಕೊಂತ ಕುಂತೇಳು, ಒಟ್ಟು ಊಟ ಮಾಡಾಕಿಲ್ಲ. ಇವರೆಲ್ಲರನ್ನೂ ಇನ್ನು ರೂಮ್ದಾಗ ಕುಂತ ಅಲ್ಲಿ ತೆಗೀರಿ ಅಂತ ಹೇಳಿದ್ದು. I think ಸಂಜೆ 7, 7:30 ಆಗಿತ್ತೇನೋ. ಇನ್ನು ಈಕಿದು ಮೆಹಂದಿ ಸುಪ್ರಿಯಾಂದು ಮುಗಿಯವಾತಾಗಿತ್ತು. ಒಂದು ಕೈ ಕಂಪ್ಲೀಟ್ ಆಗಿತ್ತು, ಇನ್ನು ಈ ಸೈಡ್ ಒಂದು ಅರ್ಧ ಉಳ್ದಿತ್ತು. ಮತ್ತು ಕಾಲಿಗೆ ಆ ಹುಡುಗಿ ಒಂದು ಕಾಲೇನೋ ತೆಗ್ಯಾತಿಳು. ಫುಲ್ ಇನ್ನೂ ಭಾಳ ಅಂದ್ರೆ ಭಾಳ ತೆಗಿಯೋದಿತ್ತು ಮತ್ತು ಟೈಮ್ ಮಾತ್ರ ಭಾಳ ಆಗಿತ್ತು. ನಮ್ಮ ಅಣ್ಣ ಸಾಯಂಕಾಲ ಪೇಟ್ಯಾಗ ಹೋಗಿದ್ದ. ಬರಬೇಕಾದ್ರೆ ಹುಡುಗಿಯರಿಗೆಲ್ಲ ವಡಾಪಾವ್ ತೊಗೊಂಬಾ ಅಂತ ಹೇಳಿದ್ದು. ಸಂಜಿಕ ಚಾ ಜೊತೆ ಸ್ವಲ್ಪ ವಡಾಪಾವ್ ತಿನ್ನಲಿ ಅಂತಂದ. ಪಾಪ ಬಂದಾಗಿಂದ ತೆಗ್ಯಾತಿರು, ರೆಸ್ಟ್ ಇಲ್ದ. ಹಾಗಾಗಿ ಸ್ವಲ್ಪ ವಡಾಪಾವ ತಿನ್ನಲಿ ಚಾ ಜೊತೆ ಅಂತಂದು ಹೇಳಿದ್ದು. ಈಗ ಇಲ್ಲಿ ಸುಪ್ರಿಯಾನ್ ಮೆಹಂದಿ ಕಂಪ್ಲೀಟ್ ಆಯಿತು. ಆದ ನಂತರ ಒಂದು ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿ ಇನ್ನು ಅದ್ರ ಮೇಲೆ ಫೋಟೋ ತಕ್ಕೋತೇನಂತಂದು ಆಕೆ ಫ್ರೆಂಡ್ ಬಂದಿಳು ಲಕ್ಷ್ಮಿ. ಸೊ ಆಕೆ ಈಕಿಗೆ ಎಲ್ಲ ಫೋಟೋ ಹೊಡೆದು ಹೊಡೆದ ಕೊಡಾತಿಳು ಮೊಬೈಲ್ನಾಗ. ಮತ್ತು ಆಕಿನೂ ಎಡಿಟ್ ಅದ ಎಲ್ಲ ಚಲೋ ತಂಗೆ ಮಾಡ್ತಾಳು. ಹಾಗಾಗಿ ಮೊಬೈಲ್ನಾಗ ಒಂದೆರಡು ಫೋಟೋ ಅದ ಎಲ್ಲ ಹೊಡ್ಕೊಂಡಳು. ಫೋಟೋದ ಎಲ್ಲ ತಕ್ಕೊಂಡು ಆದ ನಂತರ ಮತ್ತು ಅವತ್ತನ ಆಗ ರಾತ್ರಿನ ಸ್ವಲ್ಪ ಬ್ರೈಡ್ ಫಂಕ್ಷನ್ ಎಲ್ಲನೂ ಮಾಡಿದ್ದು. ಸೊ ಬ್ರೈಡ್ ಇವೆಂಟದೆಲ್ಲ ಈಗ ಇದೇ ಲಾಗ್ನಾಗ ಹಾಕೋಕ್ಕಾಗಿಲ್ಲ, because ಈಗ ಆಲ್ರೆಡಿ ಲಾಗ್ ಲೆಂತಿ ಐತಿ. ಮತ್ತು ಅದನ್ನೂ ಹಾಕಿದ್ದು ಅಂದ್ರೆ ಮತ್ತೆ ಭಾಳ ಲೆಂತಿ ಆಗ್ತೈತಿ ಅಂತಂದು ನೆಕ್ಸ್ಟ್ ಡೇ ಲಾಗ್ನ್ಯಾಗ ಬ್ರೈಡ್ದಾಗ ಏನೇನು ಫಂಕ್ಷನ್ ಮಾಡಿದ್ದು, ಹೆಂಗೆ ಹೆಂಗೆ ಅದನ್ನು ಇವೆಂಟ್ ಮಾಡಿದ್ದು ಅನ್ನೋದನ್ನ ನೆಕ್ಸ್ಟ್ ಲಾಗ್ನ್ಯಾಗ ತೋರಿಸ್ತೀನಿ. ಆ ಹುಡುಗಿಯರಿಗೆ ಭಾಳ ಅಂದ್ರೆ ಭಾಳ ಟೈಮ್ ಆಗಿತ್ತು, 9 ಗಂಟೆದಾಗಿತ್ತು. ಹಾಗಾಗಿ ಸುಪ್ರಿಯಾಗಷ್ಟು ತೆಗೆದು ಹೋಗ್ರಿ ಅಪ್ಪಿ ನೀವ ಅಂತ ಹೇಳಿ ಅಣ್ಣ ಅವ್ರನ್ನ ಮನೆಗೆ ಓತೋತ್ ಬಿಟ್ಟು ಬಂದ. Because ಭಾಳ ಟೈಮ್ ಆಗಿತ್ತು. ಮತ್ತು ನನಗೆ ಸವಿತಾಗ ಎಲ್ಲ ತಕ್ಕೋತ ಕೂತ್ರಂದ್ರೆ ಇನ್ನೂ ಲೇಟ್ ಆಗ್ತೈತಿ ಅಂತಂದು, ಬ್ಯಾಡಪ್ಪಿ ನೀವು ನಾವೇ ತಕ್ಕೋತೀವಿ ಹೋಗ್ರಿ ಅಂತಂದು ಕಳಿಸಿದ್ದು. ಯಾಕಂದ್ರೆ ಅವ್ರ ಮನ್ಯಾಗನು ಹಾದಿ ಕಾಯ್ತಿರ್ತಾರಂತಂದು ಆ ಕಾರಣಕ್ಕನ ಅವ್ರನ್ನ 9 ಗಂಟೆಗಂದ್ರೆ ಬಿಟ್ಟು ಬಂದ ನಮ್ಮಣ್ಣ ಅವ್ರವ್ರ ಮನೆಗೆ ಹೋಗಿ. ಇಲ್ಲಿ ರಾತ್ರಿ ನನಗಂತೂ ಆ ಹುಡುಗಿಯರು ತೆಗಿಯಾಕದ ಯಾರೂ ಇರಲಿಲ್ಲ, ಹಾಗಾಗಿ ನಂದು ನಾನೇ ತಕ್ಕೊಂಡು. ಮತ್ತು ಸವಿತಾಗ ಫುಲ್ ಟಯರ್ಡ್ ಆಗಿತ್ತು. ನಂಗೆ ಯಾರಾದರೂ ನೀವು ತೆಗಿತೀರಾ ತಕ್ಕಿಸ್ಕೋತೀನಿ, ಇಲ್ಲ ಅಂತಂದ್ರೆ ನನ್ನ ಮಲ್ಕೊಂಡ್ಬಿಡ್ತೇನೆ ಅಂತ ಅಂದರು. ಸುಪ್ರಿಯಾ ಅಂದರು, ಇಲ್ಲ ತಗೋ ನಾ ತೆಗಿತೇನೆ ಒಂದು ಕೈಗೆ ಅಂತಂದರು. ಸೊ ಒಂದು ಕೈಗೆ ಸುಪ್ರಿಯಾ ತೆಗಿಯತ್ತಿಳು, ಇನ್ನೊಂದು ಕೈಗೆ ನಾಳೆ ನಾ ಮಧ್ಯಾಹ್ನ ಯಾರಾದರೂ ಫ್ರೀ ಇದ್ರೆ ತೆಗಿಯಾಕ್ರಿ, ಈಗ ಒಂದೇ ಕೈ ಸಾಕು ಅಂತ ಹೇಳಿ ಮಲ್ಕೊಂಡ್ರು. ನಾನು ಆಲ್ರೆಡಿ ಭಾಳ ಟೈಮ್ ಎಷ್ಟು 12:30 1 ಗಂಟೆನೂ ಆಗಿತ್ತು ನಮ್ಮ ಮೆಹಂದಿ ಎಲ್ಲ ತೆಗಿಯೋತನ ಅಂದ್ರೆ. ಇಲ್ಲಿ ಮೆಹಂದಿ ತಕ್ಕೋಬೇಕಾದ್ರೆ ಸಾನ್ವಿ ಈಗ ಆಲ್ರೆಡಿ ಮಲ್ಕೊಂಡಿದ್ದಾಳು, ಮತ್ತು ನಮ್ಮ ಕಾಕುನೂ ಮಲ್ಕೊಂಡಿದ್ದಾಳು. ಸಾನು ಫುಲ್ ಜೋರು ಅಂದ್ರೆ ಜೋರು ನಿದ್ದೆ ಹತ್ತೈತಿ. ನಮ್ಮ ಕಾಕು ಏನು ಮಲ್ಕೊಂಡಿರಲಿಲ್ಲ, ಹಂಗೆ ಸುಮ್ಮ ಕಣ್ಣು ಮುಚ್ಚಿದ್ರು. ಇಲ್ಲಿ ಸುಪ್ರಿಯಾ, ನಾನು, ಸವಿತಾ ಮೂರು ಜನ ಭಾಳ ಅಂದ್ರೆ ಭಾಳ ದುಂಬಡಿ ಹಾಕತ್ತಿದ್ದು. ನಾನು ಸುಪ್ರಿಯಾ ಕೂಡಿ, ನಾನು ಸಾರಿ ನಾನು ಸವಿತಾ ಕೂಡಿ ಸುಪ್ರಿಯಾಗ ಸ್ವಲ್ಪ ರೇಗ್ಸಾತಿದ್ದು. ಅವತ್ತು ರಾತ್ರಿ ನಾವು ಮೂರು ಜನ ಭಾಳ ಅಂದ್ರೆ ಭಾಳ ಕಾಮಿಡಿ ಮಾಡಿ ನಗಾತಿದ್ದು. ಎಲ್ಲರೂ ಮನೆ ಮಂದಿ ಎಲ್ಲರೂ ಮಲ್ಕೊಂಡಿದ್ದರು, ನಾವು ಅಷ್ಟೇ ಎಚ್ಚರಿದ್ದು. ಮತ್ತು ನಮ್ಮ ಕಾಕು ಸ್ವಲ್ಪ ಎಚ್ಚರಿದ್ರು, ಬಟ್ ಹಂಗೆ ಮಲ್ಕೊಂಡಿದ್ರು. ಅವ್ರಿಗೆ ಭಾಳ ಅಂದ್ರೆ ಭಾಳ ಟಯರ್ಡ್ ಆಗಿತ್ತು ಬೆಳಗಿಂದ ಕೆಲಸ ಮಾಡಿ ಮಾಡಿ. ಮತ್ತು ಇಲ್ಲಿ ನಂದು ಮೆಹಂದಿ ಅಂತೂ ಕಂಪ್ಲೀಟ್ ಆಗಿತ್ತು, ಸವಿತಾಂದನ ಇನ್ನೂ ಬಾಕಿ ಇತ್ತು. ಹಾಗಾಗಿ ಆಕೆ ಸಲುವಾಗಿ ನಾನು ಹಂಗೆ ಇದೊಂದು ಸ್ವಲ್ಪ ಲಾಗ್ ಮಾಡ್ತೀನಿ, ಏನಾದರೂ ನಿನಗೆ ಅಂತೀನಿ ಮಾಡ್ತೀನಿ ಅಂತಂದು ಸುಪ್ರಿಯಾಗ ಹೇಳಿ ಇದನ್ನು ಲಾಗ್ ಮಾಡಿದ್ನಿ ಆ ಟೈಮ್ಗೆ. ಅವತ್ತು ಫುಲ್ ಹ್ಯಾಪಿಯಾಗಿದ್ದು ಮತ್ತು ಫುಲ್ ಎಂಜಾಯ್ ಮಾಡಿದ್ದು ಅವತ್ತಿನ ದಿನ. ಈ ವಿಡಿಯೋದಾಗ ರೋಹಿಣಿ ಅಷ್ಟು ಮಿಸ್ ಆಗಿದ್ಲು, ಇಲ್ಲಾಂತಂದ್ರೆ ಆಕಿನೂ ಇದ್ದಳಂದ್ರೆ ಇನ್ನೂ ಫುಲ್ ಕಾಮಿಡಿ ಆಗ್ತಿತ್ತು. Because ಆಕಿ ಮಧ್ಯಾಹ್ನನ ಪೂಜೆ ಮಾಡಿ ವಾಪಸ್ ಮನೆಗೆ ಹೋದ್ಲು, ನಾಳೆ ಮತ್ತೆ ಬರ್ತೀನಂತ ಹೇಳಿ. ಅಕ್ಕ ತಂಗಿಯರಂದ್ರೆ ಹಿಂಗೆ ಇರ್ತಾರೆ, ಒಬ್ರಿಗೊಬ್ರು ತಮಾಷೆ ಮಾಡಿಕೊಂಡು, ಕಾಲು ಎಳ್ಕೊಂಡು, ಜಗಳ ಮಾಡಿಕೊಂಡು ಮತ್ತು ಒಟ್ಟಿನಲ್ಲಿ ಖುಷಿ ಖುಷಿಯಾಗಿರ್ತಾರೆ. I hope ನೀವು ಎಲ್ಲ ಹಿಂಗೆ ಇರ್ತೀರಿ ಅಂತ ಅಂದ್ಕೊಂಡಿರ್ತೀನಿ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮಗೆಲ್ಲರಿಗೂ ನಮ್ಮ ವ್ಲಾಗ್ಸ್ ಇಷ್ಟ ಆಗತ್ತವಂತ ಅನ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರನ್ನು ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.